ನಮ್ಮ ಮಡಿಕೇರಿಯಲ್ಲಿ ಪೊಲೀಸರ ವಸತಿ ಗೃಹಕ್ಕೆ ಬೀಗ ಹೊಡೆದು ಕನ್ನ ಹಾಕಿದಂತಹ ಪ್ರಕರಣ ಇದು. ಕಳೆದ ತಿಂಗಳು ಜೂನ್ 17ನೇ ತಾರೀಕು ನಮ್ಮ ಮೈತ್ರಿ ಹಾಲ್ ಪಕ್ಕದಲ್ಲಿರುವಂತಹ ಪೊಲೀಸ್ ವಸತಿ ಗೃಹದಲ್ಲಿ ಸುಮಾರು 8 ಮನೆಗಳ ಬೀಗ ಹೊಡೆದು ಕಳ್ಳರು ಒಳಗಿದ್ದಂತಹ ಅಂದಾಜು 90,000 ನಗದು ಮತ್ತು ಬೆಳ್ಳಿ ಸಾಮಗ್ರಿಗಳು ಹಾಗೆ ಬೆಲೆ ಬಾಳೋ ವಸ್ತುಗಳನ್ನ ತಗೊಂಡು ಪರಾರಿಯಾಗಿದ್ರು. ನೆಕ್ಸ್ಟ್ ಮಾರ್ನಿಂಗು ಅಲ್ಲಿದ್ದಂತಹ ನಿವಾಸಿಗಳು ನಗರ ಪೊಲೀಸ್ ಠಾಣೆಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಪೊಲೀಸರು ಕಂಪ್ಲೇಂಟನ್ನು ತಗೊಂಡು ತನಿಖೆಯನ್ನು ಶುರು ಮಾಡ್ತಾರೆ. ಪೊಲೀಸ್ ವಸತಿ ಗೃಹ ಹಾಗೆ ಮೈತ್ರಿ ಸಮುದಾಯ ಭವನ ಇಲ್ಲಿರುವಂತಹ ಹಾಗೆ ನಗರದಲ್ಲಿರುವಂತಹ ಪೊಲೀಸರು ಅಳವಡಿಸಿದಂತಹ CCTV ಹಾಗೆ ಆ ದಾರಿಯಲ್ಲಿರುವಂತಹ ಹೋಮ್ ಸ್ಟೇ ಕಚೇರಿಗಳ CCTV ಎಲ್ಲನೂ ಪರಿಶೀಲನೆ ಮಾಡ್ತಾರೆ. ಆದರೆ ಇವರಿಗೆ ಬೇಕಾದಂತಹ ಮಾಹಿತಿಗಳು CCTVಯಲ್ಲಿ ಸಿಗೋದಿಲ್ಲ. ಈ ತನಿಖೆ ನಡೀತಿರುವಾಗಲೇ ಇನ್ನೊಂದು ಕಂಪ್ಲೇಂಟ್ ಮಡಿಕೇರಿ ಗ್ರಾಮಾಂತರ ಠಾಣೆಯಲ್ಲಿ ರಿಜಿಸ್ಟರ್ ಆಗುತ್ತೆ. ಅದೇನೆಂದ್ರೆ ಮಕ್ಕಂದೂರು ಗ್ರಾಮದಲ್ಲಿ ಒಂದು ಬೈಕ್ ಕಳವಾಗಿದೆ ಅಂತ. ಜಗದೀಶ್ ಅನ್ನೋರ ಬೈಕನ್ನ ನಾಗೇಶ್ ಅನ್ನೋರು ಪಡ್ಕೊಂಬಂದು ಅವರ ಮನೆಯ ಪಕ್ಕದಲ್ಲಿ ನಿಲ್ಸ್ಕೊಂಡಿರ್ತಾರೆ. ರಾತ್ರಿ ಇದು ಕಳವಾಗಿರುತ್ತೆ. ಈ ಬೈಕ್ನ ಹುಡುಕಾಟದಲ್ಲಿದ್ದ ಪೊಲೀಸರಿಗೆ ಹಟ್ಟಿಹೊಳೆಯ ಗ್ರಾಮಸ್ಥರಿಂದ ಒಂದು ಮಾಹಿತಿ ಬರುತ್ತೆ, ಹಟ್ಟಿಹೊಳೆಯ ಕೆರೆಯ ಬದಿಯಲ್ಲಿ ಒಂದು ಬೈಕು ಬಿದ್ದಿದೆ ಅಂತ. ಬೈಕ್ನ ರಿಜಿಸ್ಟ್ರೇಷನ್ ಮೂಲಕ ಗೊತ್ತಾಗುತ್ತೆ ಇದು ಗೋವಾದ ಬೈಕ್ ಅಂತ. ಈಗ ಪೊಲೀಸರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಏನಂದ್ರೆ 3 ಜನ ಕಳ್ಳರು ಗೋವಾದಿಂದ ಬೈಕನ್ನ ಕಳ್ಳತನ ಮಾಡಿಕೊಂಡು ಬರುವ ದಾರಿಯಲ್ಲಿಯೂ ಕಳ್ಳತನ ಮಾಡಿಕೊಂಡು ಮಡಿಕೇರಿಯಲ್ಲಿ ಪೊಲೀಸ್ ವಸತಿ ಗೃಹಕ್ಕೆ ನುಗ್ಗಿ ಅಲ್ಲಿಯೂ ಕಳ್ಳತನ ಮಾಡಿಕೊಂಡು ಹೋಗೋ ದಾರಿಯಲ್ಲಿ ಮಕ್ಕಂದೂರಿನಲ್ಲಿ ಇದ್ದಂತಹ ಇನ್ನೊಂದು ಬೈಕನ್ನ ಕಳ್ಳತನ ಮಾಡಿ ಮುಂದೆ ಹಟ್ಟಿಹೊಳೆ ಹೋಗ್ಬೇಕಾದ್ರೆ ಏನು ಗೋವಾ ಬೈಕ್ ಏನಿತ್ತು ಆ ಬೈಕ್ನ ಪೆಟ್ರೋಲ್ ಖಾಲಿ ಆಗಿದ್ರಿಂದ ಗೋವಾ ರಿಜಿಸ್ಟ್ರೇಷನ್ ಬೈಕ್ನ ಎಸೆದು ಮಕ್ಕಂದೂರಿನಲ್ಲಿ ಕದ್ದಂಥ ಬೈಕ್ನ ಎತ್ಕೊಂಡು ಮುಂದೆ ಸಾಗಿದ್ದಾರೆ ಅಂತ. ಈ ಮಕ್ಕಂದೂರಿನಲ್ಲಿ ಕಳವಾದ ಬೈಕ್ನ ಹುಡುಕಾಟದಲ್ಲಿದ್ದಾಗ ಸೋಮವಾರಪೇಟೆಯಿಂದ ಮುಂದೆ ಹಾಸನದ ಬಳಿಗೆ ಹೋಗಿರುವಂತ ಮಾಹಿತಿ ಪೊಲೀಸರಿಗೆ ಸಿಗುತ್ತೆ. ತನಿಖೆಯನ್ನ ಚುರುಕುಗೊಳಿಸಿದಾಗ ಈ ಮಕ್ಕಂದೂರಿನಲ್ಲಿ ಕಳವಾದಂತಹ ಬೈಕು ಹಳೆಬೀಡಿನಲ್ಲಿ ಪತ್ತೆಯಾಗುತ್ತೆ. ಇಷ್ಟೊಂದು ಕಳ್ಳತನ ಮಾಡಿರುವಂತಹ ಕಳ್ಳರನ್ನ ಹಿಡಿಯೋದು ಸ್ವಲ್ಪ ಕಷ್ಟ ಆಗ್ತಿದೆ. ಕಾರಣ ಏನಂದ್ರೆ ಇವರ ನೆಟ್ವರ್ಕ್ನ ಟ್ರ್ಯಾಕ್ ಮಾಡಕ್ ಆಗ್ತಿಲ್ಲ. ಇವರು ಮೊಬೈಲ್ ಉಪಯೋಗಿಸ್ತಿರೋ ಬಗ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ, ಇವರ ನೆಟ್ವರ್ಕನ್ನು ಟ್ರ್ಯಾಕ್ ಮಾಡ್ತಿಲ್ಲ. ಆದರೂ ಕೂಡ ನಮ್ಮ ಮಡಿಕೇರಿಯ ಪೊಲೀಸರು ಇವ್ರನ್ನ ಖಂಡಿತ ಹಿಡ್ದೇ ಹಿಡಿತಾರೆ. ನೋಡ್ತಾ ಇರಿ, ಇದರ ಅಪ್ಡೇಟ್ ಕೂಡ ನಾನು ಕೊಡ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ಹಾಗೆ ನಿಮಗೆ ಡೈಲಿ ಅಪ್ಡೇಟ್ಸ್ ಬೇಕಂದ್ರೆ Gubbi Studio ನ ಫಾಲೋ ಮಾಡೋದು ಮರಿಬೇಡಿ. ಹಾಗೆ ಈ ವಿಚಾರನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಬಾಯ್.